ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಯಾವುದೇ ಕಂಪನಿ ಬೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕಂಪನಿಯಿಂದ ತಯಾರಾಗಿ ಬರುವಂಥ ವಸ್ತುಗಳು ಕೇವಲ ವ್ಯವಹಾರಿಕ ದೃಷ್ಟಿಯಿಂದ ಮಾತ್ರ ಸೇಲ್ ಮಾಡ್ತಿರ್ತಾರೆ. ಆದರೆ ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಸೇಲ್ ಮಾಡೋರು ಮನ್ಸಾರೆ ತುಂಬ ಪ್ರೀತಿಯಿಂದ ಅದನ್ನು ಮಾಡ್ತಾರೆ. ಮನೆಯವ್ರಿಗೆ ಅಂತ ಮಾಡುವಂಥ ವಸ್ತುಗಳನ್ನು ತಮ್ಮವ್ರಿಗಲ್ಲದೆ ಬೇರೆಯವ್ರಿಗೂ ಅದನ್ನು ತಲುಪಿಸ್ಬೇಕು, ಆ ರುಚಿನ ಅವರು ಸವಿಬೇಕು. ನಂತರ ಅವರಿಂದ ಬರುವಂಥ ಫೀಡ್ಬ್ಯಾಕಿಂದ ನಮಗೆ ಸಿಗತ್ತಲ್ಲ ಖುಷಿ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಇದನ್ನ ವ್ಯವಹಾರಿಕವಾಗಿ ನಾವು ಮುಂದುವರ್ಸ್ಕೊಂಡು ಹೋದ್ರೂ ಕೂಡ ಹೋಮ್ ಮೇಡ್ ಅಂತ ಅನ್ನೋ ಒಂದು ಟಚ್ ಇದೆಯಲ್ಲ, ಅಲ್ಲಿ ಯಾವುದೇ ಮೋಸ ಇರಲ್ಲ, ಕಲಬೆರಕೆ ಇರಲ್ಲ, ಪ್ರಿಸರ್ವೇಟಿವ್ಸ್ ಇರಲ್ಲ, ಕಲರ್ ಇರಲ್ಲ. ನಮ್ಮನೆಯವ್ರಿಗೆ ಅಂತ ಹೇಗೆ ನಾವು ಪ್ರೀತಿಯಿಂದ ಮಾಡ್ತೀವೋ ಅದೇ ರೀತಿ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮನೆ ಬಾಗಿಲಿಗೆ ಅದನ್ನ ತಲುಪಿಸೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಇದು ಒಂದು ಹೆಣ್ಣಿನ ಸ್ವಾವಲಂಬನೆಯ ಜೀವನಕ್ಕೆ ಆಧಾರ ಅಷ್ಟೇ ಹೋಮ್ ಮೇಡ್. ಇಲ್ಲಿ ದುಡ್ಡು ಮಾಡಬೇಕು ಅಂತ ಅನ್ನೋ ಉದ್ದೇಶ ಖಂಡಿತ ಇರಲ್ಲ.
ನೆಕ್ಸ್ಟ್ ಪ್ರಾಡಕ್ಟ್ ನಾವು ರಿಲೀಸ್ ಮಾಡ್ತಿರೋದು ಸಾಂಬಾರ್.